ನಮಸ್ತೆ. ಒಂದು ಹೆಣ್ಣಿನ ಜೀವನ ಪರಿಪೂರ್ಣತೆ ಆಗಬೇಕಂದ್ರೆ ಅದು ಆಕೆ ತಾಯಿ ಆದಾಗ ಮಾತ್ರ ಪರಿಪೂರ್ಣತೆ ಅನ್ನೋ ಒಂದು ವಾಡಿಕೆ ಇದೆ. ಹಾಗೆ ಆಕೆಯ ಪರಿಪೂರ್ಣತೆ ಕಾಣುವುದು ತಾಯಿ ಆದಾಗಲೇ. ಈ ರೀತಿ ತಾಯಿ ಆದಾಗ ಪರಿಪೂರ್ಣತೆ ಕಾಣೋದು ಅನ್ನೋಕ್ಕಿಂತ ಒಂದು ತಾಯಿ ಉತ್ತಮವಾದ ಒಂದು ಸಂತಾನಕ್ಕೆ ಜನ್ಮ ನೀಡಿದಾಗ ಅದು ಇನ್ನೂ ಅತಿಯಾದಂತಹ ಪರಿಪೂರ್ಣತೆ ಆಗುತ್ತದೆ ಅಂತ ಹೇಳಬಹುದು. ಸೊ ಹೀಗಿರುವಾಗ ಒಂದು ಮಗುವಿಗೆ ಉತ್ತಮವಾದ ಸಂಸ್ಕಾರ ಹೇಗಪ್ಪ ನೀಡೋದು? ಸೊ ಅದು ಎಲ್ಲಿಂದನಪ್ಪ ಪ್ರಾರಂಭ ಮಾಡೋದು? ಮಗು ಬೆಳೆದ ನಂತರ ನೀಡುವುದಕ್ಕಿಂತ ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಒಂದು ಸಂಸ್ಕಾರವನ್ನು ನೀಡುವುದು ಅತ್ಯಧಿಕವಾಗಿ ಮುಖ್ಯವಾಗಿದೆ. ತಾಯಿ ಗರ್ಭಿಣಿಯಾಗಿದ್ದಾಗಲೇ ತಾಯಿಯ ಗರ್ಭ ಒಂದು ರೀತಿ ವಿಶ್ವವಿದ್ಯಾಲಯದಂತೆ ಇರುತ್ತದೆ. ಸೊ ಮಗುವಿನ ಕಾನ್ಷಿಯಸ್ ಮೈಂಡ್ ತಾಯಿಯ ಸಬ್ಕಾನ್ಷಿಯಸ್ ಮೈಂಡ್ಗೆ ತುಂಬ ಕನೆಕ್ಟ್ ಆಗಿರುತ್ತದೆ. ತಾಯಿಯ ಆಟ ಪಾಠಕಗಳಾಗಿರಬಹುದು, ತಾಯಿಯ ಚಟುವಟಿಕೆಗಳಾಗಿರಬಹುದು, ತಾಯಿಯ ಮಾತುಗಳಾಗಿರಬಹುದು, ಹಾಗೆ ತಾಯಿಯ ಪರಿಸರ ಆಗಿರಬಹುದು, ಮಗುವಿನ ಮೇಲೆ ತುಂಬಾ ಪರಿಪೂರ್ಣತೆ, ತುಂಬಾ ಒಂದು ಪರಿಣಾಮವನ್ನು ಬೀರುತ್ತದೆ. ಸೊ ಹೀಗಿರುವಾಗ ಮಗುವಿಗೆ ಉತ್ತಮ ಸಂಸ್ಕಾರ ನೀಡುವುದು ಕೇವಲ ಮಗು ಹುಟ್ಟಿದ ನಂತರ ಬೆಳವಣಿಗೆಯಲ್ಲಿ ಅಷ್ಟೇ ಅಲ್ದಿಲ್ದಿರ ತಾಯಿಯ ಗರ್ಭದಲ್ಲಿದ್ದಾಗಲೂ ಸಂಸ್ಕಾರವನ್ನು ನೀಡುವುದು ಅತ್ಯಧಿಕವಾಗಿ ಮುಖ್ಯವಾಗಿದೆ. ಹಾಗೆ ಆ ಸಂಸ್ಕಾರತೆ ತುಂಬಾನೇ ಅವಶ್ಯಕತೆಯಾಗಿದೆ. ಸೊ ಇಂತಹ ಈ ಒಂದು ಸಂಸ್ಕಾರ ಯಾವ ರೀತಿ ಇರಬೇಕಪ್ಪ ಅಂತಂದ್ರೆ ನೋಡಿ, ತಾಯಿ ಮಗುವಿನೊಂದಿಗೆ ಯಾವ ರೀತಿ ಮಾತಾಡಬೇಕು ಅದನ್ನೇ ಗರ್ಭ ಸಂವಾದ ಅಂತ ಹೇಳ್ತೀವಿ. ಹಾಗೆ ಮಗುವಿನ ಒಂದು ಶಾಂತತೆಗೆ ಆ ಫ್ರೀಕ್ವೆನ್ಸಿಗೆ ಹೊಂದುವಂತಹ ಸಂಗೀತಗಳನ್ನು ನೀಡಬೇಕು, ಅದನ್ನೇ ಗರ್ಭ ಸಂಗೀತ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಹಾಗೆ ಮ್ಯೂಸಿಕ್ ಥೆರಪಿ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಮಗುವಿಗೆ ಗರ್ಭದಲ್ಲಿದ್ದಾಗಲೇ ನೈತಿಕವಾದ ಕತೆಗಳನ್ನಾಗಿರಬಹುದು, ಸೊ ಹಾಗೆ ಮಂತ್ರಗಳನ್ನಾಗಿರಬಹುದು, ಸೊ ಹಾಗೆ ಕೆಲವು ವಿಚಾರವಂತಿಕೆಗಳಾಗಿರಬಹುದು, ಹಾಗೆ ಅನೇಕ ಮಹಾಭಾರತ, ರಾಮಾಯಣದ ದಿಗ್ವಿಜರ ಕತೆಗಳನ್ನು ಹೇಳ್ತಾ ಬರೋದು ಸಹ ಅತ್ಯಧಿಕವಾಗಿ ಮುಖ್ಯವಾಗಿದೆ. ಇನ್ನು ಇದರ ಜೊತೆಗೆ ಗರ್ಭಿಣಿಗೂ ಹಾಗೂ ಮಗುವಿಗೂ ಉತ್ತಮವಾದಂತಹ ಆರೋಗ್ಯ ಬೆಳೆಸಲು ಪೋಷಕಾಂಶಗಳ ಅಗತ್ಯ ತುಂಬಾನೇ ಇದೆ. ಸೊ ಹೀಗಿರುವಾಗ ಗರ್ಭಿಣಿಯರು ಎಂತಹ ಆಹಾರ ತಿನ್ನಬೇಕು ಅಂತನ್ನೋದನ್ನು ಸಹ ಗರ್ಭ ಸಂಸ್ಕಾರದಲ್ಲಿ ನಾವು ನೋಡಬಹುದಾಗಿದೆ. ಸೊ ಇದರೊಂದಿಗೆ ತಾಯಿಯು ಈ ಗರ್ಭಿಣಿ ಆಗುವುದಕ್ಕಿಂತ ಮುಂಚೆ ಯಾವ ರೀತಿಯಾದಂತಹ ಒಂದು ಮೈಂಡ್ ಸೆಟ್ ತಂದೆ ತಾಯಿಯರು ಹೊಂದಿರಬೇಕು, ಸೊ ಹಾಗೆ ಮಗು ಹುಟ್ಟಿದ ನಂತರ ಸೊ ಯಾವ ರೀತಿಯಾಗಿ ಮಗುವನ್ನು ಆರೈಕೆ ಮಾಡಬೇಕು, ಅದೇ ರೀತಿಯಾಗಿ ತಾಯಿ ಯಾವ ರೀತಿ 5 ತಿಂಗಳವರೆಗೂ ಆರೈಕೆ ಮಾಡಿಕೊಳ್ಬೇಕು, ಇದರ ಎಲ್ಲ ಮಾಹಿತಿಗಳನ್ನು ಒಗ್ಗೂಡುವುದು ಗರ್ಭ ಸಂಸ್ಕಾರವಾಗಿದೆ. ಸೊ ಇಂತಹ ಒಂದು ಗರ್ಭ ಸಂಸ್ಕಾರ ಎಲ್ಲ ತಾಯಂದಿರಿಗೆ, ಎಲ್ಲ ಗರ್ಭಿಣಿಯರಿಗೆ ಅತ್ಯಧಿಕವಾಗಿ ಮುಖ್ಯವಾಗಿ ಬೇಕಾಗಿದೆ. ಸೊ ಹೀಗಿರುವಲ್ಲಿ ಗರ್ಭಿಣಿಯರ ಮಾಹಿತಿಯ ಕೈಪಿಡಿಗೆ ಅಂತಲೇ ನಾವೊಂದು ಗರ್ಭ ಸಂಸ್ಕಾರ ಅನ್ನೋ ಒಂದು ಬುಕ್ಕು ಈ ಜನವರಿ 12ರಂದು ಲೋಕಾರ್ಪಣೆ ಆಗ್ತಾ ಇದೆ. ಸೊ ಈ ಬುಕ್ಕನ್ನ ಎಲ್ಲರೂ ಓದಿ. ಸೊ ಇದು ಒಂದು 21 ಪರಿವಿಡಿಗಳು, ಅಂದರೆ 21 ಮಾಹಿತಿಗಳನ್ನು ಹೊಂದಿರುವಂತಹ, ಅಂದರೆ ಗರ್ಭಿಣಿಯರ ಆಹಾರ, ಮ್ಯೂಸಿಕ್ ಥೆರಪಿ, ಹಾಗೆ ಗರ್ಭಿಣಿಯರ ಚಿಂತನೆ, ಸೊ ಹಾಗೆ ಡೆಲಿವರಿ, ನಾರ್ಮಲ್ ಡೆಲಿವರಿಗೆ ಇರುವಂತಹ ಅಡೆತಡೆಗಳು, ಈಸಿ ಡೆಲಿವರಿಗೆ ಬೇಕಾಗಿರುವಂತಹ ವ್ಯಾಯಾಮಗಳು, ಪ್ರಾಣಾಯಾಮಗಳು ಎಲ್ಲದರ ಕೈಪಿಡಿಯನ್ನು ಈ ಒಂದು ಬುಕ್ಕಲ್ಲಿ ಒಂದು ಜ್ಞಾನದ ರೂಪವಾಗಿ ಅಡಗಿರೋದ್ರಿಂದ ಇದರ ಸದುಪಯೋಗ ಎಲ್ಲರೂ ಪಡಿಸ್ಕೊಳ್ಳಿ. ಸೊ ಈ ಬುಕ್ಕು ಇದೇ ಜನವರಿ 12ರಂದು ಲೋಕಾರ್ಪಣೆ ಆಗ್ತಿದೆ. ಸೊ ಯಾರಿಗಾದರೂ ಗರ್ಭಿಣಿಯರಿಗೆ ಈ ಬುಕ್ಕು ಬೇಕಿದ್ದಲ್ಲಿ ನಮ್ಮ ಈ ಕೆಳಗಡೆ ಕಾಣಿಸ್ತಿರುವಂತಹ ಒಂದು ಡಿಸ್ಕ್ರಿಪ್ಷನಲ್ಲಿ ನಂಬರು ಇರುತ್ತೆ. ಸೊ ಅದಕ್ಕೆ ಕಾಲ್ ಮಾಡಿದಾಗ ನಿಮ್ಮ ಮನೆಗೇನೆ ನಾವು ಕೊರಿಯರ್ನ ಮಾಡ್ತೀವಿ. ಸೊ ಹೀಗಿರುವಾಗ ಈ ಒಂದು ಪುಸ್ತಕವನ್ನು ಎಲ್ಲರೂ ಓದಿ ಹಾಗೆ ಸದುಪಯೋಗ ಪಡಿಸ್ಕೊಳ್ಳಿ, ಉತ್ತಮವಾದ ಒಂದು ಸಂತಾನಗಳಿಗೆ ಸೊ ಜನ್ಮವನ್ನು ನೀಡಿ ಅಂತ ಹೇಳ್ತಾ ಈ ಪುಸ್ತಕದ ಬಗ್ಗೆ ಮಾಹಿತಿ ನೀಡ್ತಾ ಇಂದಿನ ಈ ಒಂದು ಮಾತುಗಳನ್ನು ಇಲ್ಲಿ ಮುಗಿಸ್ತಿದ್ದೇನೆ. ಧನ್ಯವಾದಗಳು.